ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಭೀ ಆರಾಮಿದ್ದೀವಿ ನೋಡ್ರಿ. ಟೈಮ್ ಈಗ 10 ಗಂಟೆಗೆ ಆದ್ರೆ ಈಗ ಬ್ಲಾಗ್ ಸ್ಟಾರ್ಟ್ ಮಾಡೀನಿ. ಬರೀ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಇವತ್ತಿನ ಬ್ಲಾಗ್ ಅಂತೂ ಭಾಳ ಸ್ಪೆಷಲ್ ಆಗಿರ್ತದೆ, ಯಾಕಂದ್ರೆ ಎಲ್ಲರೂ ಕೇಳ್ಕೊಂಡಿರುವಂಥ ರೆಸಿಪಿ ಮಾಡ್ಕತ್ತೀನಿ ರೀ ಇವತ್ತು ನಾನು. ಎಲ್ಲರೂ ಕೇಳ್ತಾ ಇದ್ರಿ, ಅಕ್ಕ ರೆಸಿಪಿ ಮಾಡಿ ತೋರಿಸಿ ತೋರಿಸಿ ಅಂತ ಹೇಳಿ. ಇವತ್ತು ಒಂದು 2 ವರ್ಷದಿಂದ ಐತ್ರಿ ಅದ್ರ ಬಗ್ಗೆ ಕಮೆಂಟ್ ಬರಕತ್ತಿ, ಮಾಡ್ರಕ್ಕ ಮಾಡ್ರಕ್ಕ ಅಂತ ಹೇಳಿ ಇವತ್ತು ಆ ರೆಸಿಪಿ ಮಾಡ್ಕತ್ತೀನಿ ರೀ. ಸಮೂಗಂತೂ ಸಾಲಿಗೆ ಕಳ್ಸಿ ಬಂದ್ರಿ. ಹೌದು, ನಾವು ಸಾಲಿಗೆ ಹೋಗ್ಯಾನ, ಅವ್ವ ದೇವ್ರ ಪೂಜೆ ಮಾಡ್ಯಾಳ, ನಾನು ದೇವ್ರ ಪೂಜೆ ಮಾಡಿದೆ. ಈಗ ಒಂದು ಸ್ವಲ್ಪ ನಾಷ್ಟಕ್ಕಂತಂದ್ರೆ ಉಪ್ಪಿಟ್ಟು ಮಾಡ್ಕತ್ತಾಳ್ರಿ ಅವ್ವ. ಯಾಕಂದ್ರೆ ಸಮೂಗ ಅಂತಂದ್ರೆ ಸೀರಾ ಮಾಡಿದೇವ್ರಿ. ಸೀರಾನ ನಾಶ ತಿಂದು ಮತ್ತು ಸೀರಾನ ಟಿಫನ್ ಹಾಕೊಂಡು ಹೋಗ್ಯಾನವ. ನಮ್ಮ ಸಮೃದ್ಧಿ ಅಂತೂ ಇಲ್ಲೇ ಆಟ ಆಡಕತ್ತಾಳ್ರಿ. ಈಗ ನೋಡ್ರಿ, ನಮ್ಮ ಸಮೃದ್ಧಿ ಎಲ್ಲಿ ಹೇಳ ಅಂಥೇಳಿ ಹೊರಸಿನ ಹಿಂದೆ ಹೋಗಿ ನಿಂತಾಳ. ಯಾಕಡೆ ಇರ್ರಿ ಈಗ ಹೊಡ್ತೀರ? ಇಲ್ಲಿ ನೋಡ್ರಿ, ದೇವ್ರ ಪೂಜೆ ಮಾಡ್ಯಾವ್ರ ಅಜ್ಜಿ ಸಂಗಟ ಎಲ್ಲೆಲ್ಲೆಲ್ಲ ಕುಂಕುಮ ಹಚ್ಕೊಂಡಾಳ. Hi madam, hi. ಇವತ್ತು ನಾನು ಮಾಡ್ತಿರೋ ರೆಸಿಪಿ ಏನಪ್ಪ ಅಂತಂದ್ರೆ ಮನಿಯೊಳಗೆ ಈಸಿಯಾಗಿ paneer ಮಾಡೋ ತೋರಿಸ್ಕೊಡಕತ್ತೀನಿ ರೀ. ಅದು ಭೀ ಈಗ ನಾನು ಇನ್ನ ಗೌರಿಗೆ ಹಾಲು ಕರಿಬೇಕ್ರಿ. ಹಾಲು ಕರ್ದ ಅಂದ್ರೆ ಈಗ ಅಷ್ಟೇ ಹಾಲು ಕರ್ದು paneer ಮಾಡೋದನ್ನ ತೋರಿಸ್ತೀನಿ ರೀ. ನೀವು ಪಾಕೆಟ್ ಹಾಲಿಂತ ಭೀ ಮಾಡ್ಕೊಬೋದ್ರಿ. ದುಬಾರಿ ಬೆಲೆ ಪನೀರ ಮನಿಯೊಳಗೆ ಆರಾಮಾಗಿ ಇರುವಂಥ ಹಾಲಿನಿಂತನೇ ಮಾಡ್ಕೊಬೋದ್ರಿ. ಯಾಕಂದ್ರೆ ಹೋಟೆಲ್ಗಳಿಗೆ ಹೋದಾಗ ನಾವು ಎಷ್ಟು ಇಷ್ಟಪಟ್ಟು ತಿಂತೀವಿ ಪನೀರಂತೂ ಅಷ್ಟಿಷ್ಟು. ನನಗಂತೂ ನೀವು ಯಾವಾಗ್ಲೂ ವಿಡಿಯೋಸ್ ಒಳಗೆ ನಾನೇ ಹೋಟೆಲ್ದಾಗ ಏನಾರ ಊಟ ಮಾಡೋದು ನೋಡೇ ಇರ್ತೀರಿ. ನಾನು ಯಾವತ್ತು ತಂದೂರಿ ಮತ್ತು ಪನೀರ್ ಇದು ಅಷ್ಟೇ ರೀ. ನಾನು ಕಲ್ಬುರ್ಗಿ ಹೋದಾಗ ಚಿಕನ್ ಮಟನ್ ಯಾವುದೂ ತಿನ್ನಂಗಿಲ್ಲ ನಾ. ಬರೀ ತಂದೂರಿ ಪನೀರ್ ಇದ್ದ ಅಷ್ಟ ಸಾಕ್ರಿ ನನಗೆ. ಹಾಗಾಗಿ ಎಲ್ಲರ ಫೇವ್ರೇಟ್ ಅಚ್ಚುಮೆಚ್ಚಿನ ಪನೀರ್ ಮನಿಯೊಳಗೆ ರೆಡಿ ಮಾಡೋದನ್ನ ತೋರಿಸ್ತೀನಿ ರೀ. ಮಾರ್ಕೆಟ್ಲಿಂದ ತರದ ಬೇಡ, ನಾವು ಮನ್ಯಾಗ ಹಾಲಿದ್ದು ಅಂತಂದ್ರೆ ನಾವು ಪನ್ನೀರ್ನ ರೆಡಿ ಮಾಡ್ಕೊಳ್ಳೋದು ಹೆಂಗಂತೇಳಿ ನೋಡಮಂತ ಬರ್ರಿ. ನೋಡ್ರಿ, ಹಾಲ ಹಿಂಡ್ಕೊಂಬಂದೀನಿ ರೀ. ಈಗ ಹಾಲು ಹಿಂಡ್ಕೊಂಬಂದೀನಿ. ಈಗ ಹಾಲ ನೋಡ್ರಿ, ಈಗ ಅಷ್ಟು ಹಿಂಡ್ಕೊಂಬಂದೀನಿ ಹಾಲ. ಈಗ ಗ್ಯಾಸ್ ಹಚ್ಚಂಬ್ರಿ. ಈಗ ಹಾಲ ಇದು ಒಂದು ಚಮಚ ತೊಗೋಬೇಕ್ರಿ. ಹಾಲು ಕೆನೆಗಟ್ಟಬಾರ್ದು, ಆ ರೀತಿ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿದ್ರೆ ಸ್ವಲ್ಪ ನೀರು ಹಾಕ್ಬೇಕ್ರಿ. ಅಂದ್ರೆ ಹಾಲ ತಳಕ ಹೊತ್ತಬಾರ್ದ್ರಿ, ಇಲ್ಲಾಂದ್ರೆ ಹಾಲು ಹೊತ್ತವ್ರಿ. ನೀರು ಹಾಕ್ಲಿಕ್ಕಂತಂದ್ರೆ ಹಾಲು ಹೊತ್ತಬಾರ್ದು ಅಂತಂದ್ರೆ ಸ್ವಲ್ಪ ನೀರು ಹಾಕೋಬೇಕ್ರಿ. ಒಂದು 2 ಚಮಚ ಆಗೋಷ್ಟು ನೀರು ಹಾಕೊಂಡಿನ್ರಿ. ಈಗ ಇದಕ್ಕೆ ಹಾಲು ಕುದಿ ಬರ್ಬೇಕ್ರಿ ಇವು. ಮತ್ತು ಹಾಲ ಈ ರೀತಿ ಮ್ಯಾಲ ಕೆನಿಗಟ್ತದಲ್ರಿ, ಆ ರೀತಿ ಕೆನಿಗಟ್ಲಾರ್ದಂಗೆ ಹಾಲನ್ನ ನೋಡ್ಕೋಬೇಕ್ರಿ. ಹಾಲು ಕೆನಿಗಟ್ಬಾರ್ದ್ರಿ, ಈ ರೀತಿ ಸ್ವಲ್ಪ ತಿರುಕೋತ ಇರ್ಬೇಕ್ರಿ.
ಏಯ್.
Hi hi hi.
ಆಯ್. ಏ ಹುಸಿ.
ಇವು ಹಾಲ ಕುದಿ ಬರ್ಬೇಕ್ರಿ. ಆದ್ರೆ ಮತ್ತೆ ಇಲ್ಲಿ ಕೆನಿನೂ ಗಟ್ಬಾರ್ದ್ರಿ. ಇದು ಕೈ ತೆಗಿಯಮ್ಮೋ, ಕೈ ತೆಗಿ.
ಏ. पता नहीं होता है।
ಈಗ ನೋಡ್ರಿ, ಹಾಲು ಕುದಿ ಹೊಂಟಾವ್ರಿ. ಇನ್ನೊಂದು ಸ್ವಲ್ಪ ಹೊತ್ನ್ಯಾಗ ಕುದಿ ಬರ್ಬೋದು. ಅದಕ್ಕೆ ಈ ರೀತಿ ಒಂದು ಸ್ವಲ್ಪ, ಯಾಕಂದ್ರೆ ಇದು ಬುರ್ಗಾದಲ್ರಿ ಹಾಲಿಂದ ಕೆನಿಗಟ್ಲತ್ತಾವ ನೋಡ್ರಿ. ಅದಕ್ಕೆ ಈ ರೀತಿ ತಿರುಗ್ಬೇಕ್ರಿ ಹಿಂಗೆ. ಆದ್ರೆ ಹಾಲ ಕುದಿ ಬರ್ಬೇಕ್ರಿ. ಕುದಿ ಬರೋ ತನಕ ನಾವು ಏನು ಮಾಡೋಕ್ಕಾಗಂಗಿಲ್ಲ.
ಏನಮ್ಮ ಭಾಳ ದಿನದಿಂದ ನಮ್ಮ ಗೌರಿ ಹೋದ ಸರ್ತಿ ಕರು ಹಾಕೋದಾಗನು ಕೇಳಿದ್ರಿ ಎಲ್ಲರೂ. ನಾನು ಒಂದು ಸರ್ತಿ ಪನೀರ್ನ ಮನೆಯೊಳಗೆ ರೆಡಿ ಮಾಡ್ಕೊಂಡ ರೆಸಿಪಿ ತೋರಿಸಿದ್ರಿ ಪಲ್ಯ ಮಾಡಿ. ಆದ್ರೆ ನೀವು ಪನೀರ್ ಮಾಡೋದು ತೋರಿಸ್ರಿ ಅಕ್ಕ ಅಂತ ಹೇಳಿದ್ರಿ, ನಂಗೆ ತೋರ್ಸೋಕ್ಕಾಗಿರ್ಲಿಲ್ಲ. ಈಗ ಟೈಮ್ ಕೂಡಿ ಬಂದದ ನೋಡ್ರಿ ಅದ್ರದ್ದು ಪನೀರ್ ಮಾಡೋದ. ಸುಮ್ ಕೂಡಮ್ಮ, ಇನ್ನೇನು ಹಾಲ ಉಕ್ಕು ಬಂದವ್ರಿ ಈಗ. ಅದಕ್ಕೆ ಏನು ಹಾಕಿ ಪನೀರ್ ಮಾಡ್ತಾರ ಏನು ಎಲ್ಲನೂ ತೋರಿಸ್ತೀನಿ ರೀ ವಿಡಿಯೋದಾಗ. ಇಲ್ಲೇ ನೋಡ್ರಿ, ನಾನೀಗ ನಿಂಬಿಕಾಯಿ ಒಂದ ಎರಡು ಮೂರು ನಿಂಬಿಕಾಯಿನ, 3 ನಿಂಬಿಕಾಯಿ ತೊಗೊಂಡಿದ್ರಿ. ಹಿಂಡ್ಬಿಟ್ಟ ಇದ್ರದ ನಿಂಬಿಕಾಯಿ ಜ್ಯೂಸ್ ತಗೊಂಡು ನೋಡ್ರಿ. ನಿಂಬಿಕಾಯಿ ಹುಳಿ ಇದು ಇರ್ಲಿಕ್ಕಂತಂದ್ರೆ ಅದು ಮಾರ್ಕೆಟ್ ಒಳಗೆ ಸಿಗ್ತದೆ ರೀ, ಅದನ್ನು ಹಾಕಿ ಮಾಡ್ತಾರೆ ರೀ. ಅಂದ್ರೆ ಅದು ನೀರಿನ ಬಾಟಲ್ ಥರ ಬರ್ತದೆ, ಅದು ವೆನೆಗರ್ ಅಂತೇಳಿ, ಅದನ್ನು ಹಾಕಿನೂ ಪನೀರ್ ಮಾಡ್ತಾರೆ ರೀ. ನಾವು ಅದು ವೆನೆಗರ್ ಇರ್ಲಿಕ್ಕೆ ಅಂತಂದ್ರೆ ಈ ರೀತಿ ನಿಂಬಿಕಾಯಿ ಹಣ್ಣು ಹಿಂಡ್ಬಿಟ್ಟ ಮಾಡ್ಕೊಬೋದು ನೋಡ್ರಿ. ಇಲ್ಲಿ ನೋಡ್ರಿ, ಒಂದು ಬೀಜ ಅದ ರೀ ಇದ್ರಾಗ ನೋಡ್ರಿ ಈ ರೀತಿ. ಈಗ ಹಾಲು ನೋಡ್ರಿ ಕುದಿ ಬಂದವ, ನೋಡ್ತಿರ್ಬೋದು ಉಕ್ಕೊಂಟಾವ ಹಾಲ. ಈ ಟೈಮ್ನಾಗ ನಾವೇನು ಮಾಡ್ಬೇಕಂತಂದ್ರೆ ಇದು ಸ್ವಲ್ಪ ಈ ರೀತಿ ನಿಂಬಿಕಾಯಿ ಹುಳಿ ಹಾಕ್ಬೇಕ್ರಿ. ಹಾಕಿ ಗ್ಯಾಸ್ನ ಚಾಲೂನ ಇಡ್ಬೇಕ್ರಿ. ಗ್ಯಾಸ್ ಏನು ಬಂದ್ ಮಾಡಕ್ಕೆ ಹೋಗೋದು ಬೇಡ್ರಿ. ಈಗ ಹಾಲು ಒಡಿಲಕ್ಕೆ ಸ್ಟಾರ್ಟ್ ಆಗ್ಬಿಡ್ತದೆ ರೀ. ಸ್ವಲ್ಪ ಸ್ವಲ್ಪ ಈ ರೀತಿ ಹಾಕೋತ ಹೋಗ್ಬೇಕ್ರಿ. ಮನೆ ಒಳಗೆ ಪನ್ನೀರ್ ಆರಾಮಾಗಿ ಈಸಿಯಾಗಿ ಮಾಡ್ಕೋಬೋದು ರೀ.
ಅಯ್ಯೋ ಪಪ್ಪ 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 ಪೀಕ್ ಹೋಗ್ಯಾನ, ಪೀಕ್ ಪೀಕ್ ಹೋಗ್ಯಾನ.
ನೋಡ್ರಿ, ಪನ್ನೀರ್ ಸಪ್ರೇಟ್, ಹಾಲಿನೊಳಗೆ ನೀರು ಸಪ್ರೇಟ್ ಆಗಿಬಿಡ್ತದೆ ರೀ.
ಪಪ್ಪ ಪೀಕ್ ಹೋಗ್ಯಾನ, ಪೀಕ್
ನೋಡ್ರಿ, ಪನ್ನೀರ್ ಎಲ್ಲ ಸಪ್ರೇಟ್ ಐತ್ರಿ, ನೋಡ್ತಿರ್ಬೋದು. ಹಾಲಿಂದ ನೀರು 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 ಥರ ಇದೆ ಫುಲ್ಲ ಈ ರೀತಿ ಹಚ್ಚಗಾಗ್ಬಿಡ್ತಾವೆ ನೋಡ್ರಿ. ಇವು ನೀರು ಥರ ಕಡೆಕೆ ಆಗ್ಬಿಡ್ತು. ಮತ್ತು ಪನ್ನೀರ್ ಏನದ ರೀ ಅದು ಸಪ್ರೇಟ್ ಆಗ್ಬಿಡ್ತು. ಈಗ ಇದು ಹಾಲ ಫ್ರೆಶ್ ಆಗಿದ್ದು ಹಾಲು ತೊಗೊಂಡಿವಲ್ರಿ, ಅದಕ್ಕೆ ಇದು ಒಂದು ಸ್ವಲ್ಪ ಬುರ್ಗ ಅನ್ಸಕತ್ತರಿ ನಿಮಗಿದು. ಈಗ ಇದು ಸರಿ ಅಮ್ಮ, ಸ್ವಲ್ಪ ಉಂಡೆ ಥರ ಅಲ್ರಿ ಇದು. ಗ್ಯಾಸ್ ಚಾಲೂನೇ ಅದ ನೋಡ್ರಿ. ಎಲ್ಲಿ ನೋಡ್ರಿ, ಇದ ಪನ್ನೀರ್ ನೋಡ್ರಿ. ಈಗ ಇದು ನಾವು ಮಾರ್ಕೆಟ್ ಥರ ಪನ್ನೀರ್ ಹೆಂಗೆ ಮಾಡೋದು ಅಂತೇಳಿ ನೋಡಮ್ರಿ. ಈಗ ಗ್ಯಾಸನ್ನು ಬಂದ್ ಮಾಡಿಬಿಡ್ತೀನಿ ರೀ.
ಬಿದ್ದಿಗೆ.
ಪನ್ನೀರೆಲ್ಲ ಒಂದು ಸಪ್ರೇಟ್ ಆಯಿತು.
ಈಗ ನೋಡ್ರಿ, ಇಲ್ಲಿ ಒಂದು ಕಾಟನ್ ಬಟ್ಟೆ ತೊಗೊಂಡಿನ್ರಿ ನಾನು.
ಇದು
ಕಾಟನ್ ಬಟ್ಟೆ ಒಂದು ಬುಡಕ ಒಟ್ಗ ಇಟ್ಟಿನ್ರಿ. ಇದು ಸ್ವಲ್ಪ ನೀರು ನಾನು ತೆಗ್ದೀನಿ ಈಗ, ಯಾಕಂದ್ರೆ ಒಟ್ಗ ತುಂಬ್ತದ ನೀರು ಅಂತ ಹೇಳ್ಬಿಟ್ಟು. ಈಗ ಇವ್ದು ಕಾಟನ್ ಬಟ್ಟೆ ಇಟ್ಟಿವಲ್ರಿ, ಇದ್ರ ಮೇಲೆ ಹಾಕೊಂಬಿಡಮ್ರಿ. ಪನ್ನೀರೆಲ್ಲ ನೋಡ್ರಿ ಒಂದೇ ಕಡೆಗೆ ಆಗ್ಬಿಡ್ತು.
ಸರಿ ಸರಿ ಜಾಗ.
ದುಬಾರಿ ಬೆಲೆ ಪನ್ನೀರ್ ಮನೆಯೊಳಗೆ ರೆಡಿ ಮಾಡ್ಕೊಳ್ಳೋದು ನೋಡ್ರಿ ಇದು.
ನೀರು
ಈಗ ಇದ್ರದ ಬಿಸಿ ನೀರ ಸಪ್ರೇಟ್ ತೆಗ್ಯಾಂಬ್ರಿ ಇವು. ನೋಡ್ರಿ, ನೀರು ತಗೋ ಗಿಲಾಸ್. ಈಗ ಇದಕ್ಕೆ ನೀರು ಹಾಕ್ಬೇಕ್ರಿ. ನೀರು ಹಾಕಿ ತಣ್ಣೀರು ರೀ ಇವ, ಮತ್ತು ಬಿಸಿ ನೀರು ಅನ್ಕೊಳಕ್ಕೆ ಹೋಗ್ಬೇಡ್ರಿ. ತಣ್ಣೀರ ಹಾಕಿಬಿಟ್ಟು ಇದನ್ನು ಒಂದು ಸ್ವಲ್ಪ ಈ ರೀತಿ ತೊಳಿಬೇಕ್ರಿ. ಅಂದ್ರೆ ಇದ್ರೊಳಗೆ ನಾವೀಗ ನಿಂಬಿಕಾಯಿ ಹುಳಿ ಹಿಂಡ್ತೇವಲ್ರಿ, ಅದ್ರದ ಹುಳಿ ಅಂಶ ಎಲ್ಲ ಹೋಗಿಬಿಡ್ಬೇಕ್ರಿ.
ಏ
ಆ ರೀತಿ ಒಂದು 2-3 ಸರ್ತಿ ಇದು ತೊಳಿಬೇಕು ನೋಡ್ರಿ.
ಬಾ.
ಹುಳಿ ಅಂಶ ಎಲ್ಲ ಹೋಗ್ಬಿಡ್ಬೇಕ್ರಿ ಅದ್ರದ್ದು. ಹಾಗಾಗಿ ಈ ರೀತಿ ತಣ್ಣೀರನ್ನ ಹಾಕಿ ತೊಳಿಬೇಕ್ರಿ ಇದು. ಈ ರೀತಿ ತೊಳೆದಾಗ ಏನದ ರೀ, ಅದ್ರದ ಹುಳಿ ಅಂಶ ಅನ್ನೋದೆಲ್ಲ ಹೋಗ್ಬಿಡ್ತದೆ. ಈ ರೀತಿ ಒತ್ತಿ ನೀರನ್ನೆಲ್ಲ ಹಿಂಡಬೇಕ್ರಿ.
ಸುಮ್ ಕೊಡು.
ನೋಡ್ರಿ, ಇದು ಸೆಟ್ ಆಗ್ಬೇಕಂತಂದ್ರೆ ಇದಕ್ಕೆ ಏನಿಲ್ಲ ಅಂತಂದ್ರೆ ಒಂದು 3 ಗಂಟೆ ಟೈಮ್ ಕೊಡ್ಬೇಕಾಗ್ತದೆ ರೀ ಪನೀರ್ ಸೆಟ್ ಆಗ್ಲಕ್ಕ.
ಬಿಡಿತೀನಿ.
ತಲೆ ಬಡಿತು, ಏನು ಬಡಿತಮ್ಮ
ಗಾಡಿ ಬೇಕಾ?
ನೋಡ್ರಿ. ಒಂದು ಸ್ವಲ್ಪನ ನೀರಿನ ಅಂಶನ ಉಳಿಲಾರ್ದಂಗೆ ಹಿಂಡಬೇಕ್ರಿ ಇದು.
ಬಾ. ವರ್ಷ.
ನೋಡ್ರಿ, ಈ ರೀತಿ ಹಿಂಡಿಬಿಟ್ಟ ಏನು ಮಾಡ್ಬೇಕಂತಂದ್ರೆ ರೀ, ಈಗ ಇದನ್ನು ಒಂದು ಸ್ವಲ್ಪ ಡೀಲ ಮಾಡ್ಕೊಂಡು ಏನು ಮಾಡಬೇಕು, ನಮ್ಗೆ ಪನೀರ್ ಎಷ್ಟು ತೆಳ್ಳಗೆ ಬೇಕೋ ದಪ್ಪ ಬೇಕೋ ನೋಡ್ಕೊಂಡು ಈ ರೀತಿ ಪನೀರ್ನ ತೆಳ್ಳಗೆ ಮಾಡ್ಕೋಬೇಕ್ರಿ.
ಓ ಬಡಿತು. ಅಯ್ಯೋ, ತಲೆ ಬಿಡಿತು.
ಈಗ ಇದನ್ನು ಕಟ್ಟಂಬ್ರಿ.
ತಿನ್
ಇದಕ್ಕೆ ಗಂಟು ಹೊಡಿಬೇಕ್ರಿ. ಗಂಟು ಹೊಡೆದ ಈ ರೀತಿ ಕಟ್ಟಿ ಏನದಲ್ರಿ ಎಂದ್ರಿ ಗಂಟೆ ಬಿಚ್ಚುತ್ತೆ, ಎಣ್ಣೆ ಕೊಡಲಿ. ಈ ರೀತಿ ಕಟ್ಟಿಬಿಟ್ಟು ಇದನ್ನು ಈ ರೀತಿ ನೋಡ್ರಿ, ಈ ರೀತಿ ತೆಳ್ಳಗೆ ಮಾಡ್ಕೊಳಮ್ರಿ. ಎಷ್ಟು ದಪ್ಪ ಬೇಕೋ ಅಷ್ಟು ಈ ರೀತಿ ಮಾಡ್ಕೊಂಡ ನೋಡ್ರಿ. ಈಗ ಇದನ್ನು ಏನು ಮಾಡ್ಬೇಕಂತಂದ್ರಿ, ಒಂದು ಗಂಗಾಳ ಇಡ್ಬೇಕ್ರಿ. ಗಂಗಾಳ ಇಟ್ಬಿಡ್ಕ ಮ್ಯಾಲ ವಜ್ಜಿ ಒಂದು ಕಲ್ಲು ಇಟ್ಬಿಡ್ಬೇಕ್ರಿ. ಇಟ್ಟು ಒಂದು 3 ಗಂಟೆ ಇದು ಸಟ್ಟಾಲಕ್ ಬಿಡ್ಬೇಕ್ರಿ ಪನ್ನೀರ್. ಇದು ಪನೀರ ನಾವು ರೆಡಿ ಮಾಡಿದ ಪನೀರ ಈಗ ಒಂದು ಪರಾತ್ ಮೇಲೆ ಇಟ್ಟೀನಿ ರೀ. ಇಟ್ಟು ನಾನು ಇದ್ರ ಮೇಲೆ ಒಂದು ಕಲ್ಲು ಇಡ್ಲತ್ತೀನಿ ರೀ, ಪಾಲಿಸ್ ಕಲ್ಲ. ಒಂದು ಪಾಲಿಸ್ದ ಕಲ್ಲು ಇಟ್ಬಿಡಮ್ರಿ ನೋಡ್ರಿ. ಇಷ್ಟು ಪಾಲಿಸ್ ಕಲ್ಲು ಇಟ್ಮೇಲೆ ಇದ್ರ ಮೇಲೆ ಇನ್ನೊಂದು ಕಲ್ಲು ಇಡ್ತೀನಿ ರೀ. ಈಗ ಅದ್ರ ಮೇಲೆ ನೋಡ್ರಿ ಇನ್ನೊಂದು ಕಲ್ಲು ಇಟ್ಟೀನಿ ರೀ ಕರೆಕ್ಟಾಗಿ. ಅಂದ್ರೆ ಇದು ಕಲ್ಗಲ್ ಗುಂಡು ಇಟ್ಬಿಟ್ಟಿನಿ ರೀ. ಅಂದ್ರೆ ವಜ್ಜಿಗೆ ಫುಲ್ ಸೆಟ್ ಆಗಿಬಿಡ್ಬೇಕ್ರಿ ಅದು ಪನೀರ್. ಆ ರೀತಿ ಈ ರೀತಿ ಕಲ್ಲನ್ನ ಇಟ್ಬಿಟ್ಟಿನಿ ರೀ. ಇದು ಸೆಟ್ ಆಗ್ಬೇಕಂತಂದ್ರೆ ಒಂದು 3 ಗಂಟೆ ತನಕ ಇದನ್ನ ತೆಗಿಬಾರ್ದ್ರಿ. ಈಗ ನೋಡ್ರಿ ಪನ್ನೀರ ಯಾವ ರೀತಿ ಮಾಡೋದಂತ ನೋಡಿರಿ. ಅದು ಪನ್ನೀರ್ ಸೆಟ್ ಅಲ್ಲಕ ಒಂದು 3 ಗಂಟೆ ಬೇಕ್ರಿ ಮಿನಿಮಮ್ ಅಂತಂದ್ರೂ. ಅದ್ರ ಸಲ್ಯಾಕ್ರಿ ಈಗ ಸೆಟ್ ಆದಮೇಲೆ ಅದು ನಾಳಿನ ರೆಸಿಪಿ, ನಾಳೆಗೆ ನಾನು ಅದ್ರದ ರೆಸಿಪಿ ಹಾಕ್ತೀನಿ ರೀ ಪನ್ನೀರ್ದ. ಅದ್ರೊಳಗೆ ಯಾವ ರೀತಿ ಸೆಟ್ ಆಗ್ಯದ ಎಲ್ಲನೂ ಓಪನ್ ಮಾಡಿ ಬಿಚ್ಚಿ ಅದ್ರದ ಪನ್ನೀರ್ ಮಾಡೋದು, ಪನ್ನೀರ್ ಪಲ್ಯ ಮಾಡೋದನ್ನು ಶೇರ್ ಮಾಡ್ಕೋತೀನಿ ರೀ ನಿಮ್ಮ ಜೊತೆ. ಇವತ್ತಿನ ವೀಡಿಯೋ ಸಹ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡೇನಿ ರೀ. ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಈ ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ ರೀ. ನಾಳಿನ ವೀಡಿಯೋಸ್ ಒಳಗೆ ಪನ್ನೀರ್ ಯಾವ ರೀತಿ ಸೆಟ್ ಆಗ್ಯದ ಮತ್ತು ಪನ್ನೀರ್ಲಿಂತ ಒಂದು ಹೋಟೆಲ್ ಸ್ಟೈಲ್ ಪನ್ನೀರ್ ಮಸಾಲ ಯಾವ ರೀತಿ ಮಾಡೋದಂತ ಹೇಳಿ ನೋಡಮಂತ್ರಿ.